ಬಂದಿದ್ದಾರೆ ಜಯಪ್ರಕಾಶ್, ನಕ್ಸಲ್ ಶರಣಾಗತಿ ಮತ್ತು ಪುನರ್ವಸತಿ ಸಮಿತಿಯ ಸದಸ್ಯರು ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಜಯಪ್ರಕಾಶ್ ಅವರೇ, ಇನ್ನೂ ಕಾಡಲ್ಲಿ ಉಳ್ಕೊಂಡಿದ್ದಾರಾ ನಕ್ಸಲೈಟ್ಸು? ಎಷ್ಟು ಜನ ಇದ್ದಾರೆ? ಇವ್ರೇನು ಮಾಹಿತಿ ಕೊಡ್ತಾರೆ? ಅವರೇನು ಒಪ್ಲಿಲ್ವಂತ ಅಥವಾ ಸಂಪೂರ್ಣವಾಗಿ ಪಶ್ಚಿಮ ಘಟ್ಟದಲ್ಲಿ ಈಗ ಒಬ್ಬೇ ಒಬ್ಬ ನಕ್ಸಲ್ ಇಲ್ಲ ಅಂತ ಹೇಳಬಹುದಾ?
ಈಗ ಈ ತಂಡದಲ್ಲಿ 8 ಜನ ಇದ್ದರು. ಅಧಿಕೃತವಾದ ಪೊಲೀಸ್ ಮಾಹಿತಿ ಮತ್ತು ಗುಪ್ತಚರ ಇಲಾಖೆ ಮಾಹಿತಿ ಪ್ರಕಾರ ಅದರಲ್ಲಿ ಒಬ್ಬರು ಎನ್ಕೌಂಟರ್ ಆಗಿದ್ದಾರೆ.
ಓಕೆ.
ಆ ಎನ್ಕೌಂಟರ್ ಆದ ನಂತರ ನಡೆದ ಕೂಂಬಿಂಗ್ ಕಾರ್ಯಾಚರಣೆ ಮತ್ತು ಪೊಲೀಸು ಏನು ಶೋಧದ ಕಾರ್ಯ ಟೈಮಲ್ಲಿ ಈ ಗುಂಪು ಛಿದ್ರ ಆಗಿ ಅಲ್ಲಲ್ಲೇ ಕಾಡಲ್ಲಿ ಏನು ಚೆದುರು ಹೋಗಿತ್ತು. ಆ ನಂತರ ಅವರೆಲ್ಲರೂ ಬಂದು ಸೇರಿ ಒಂದು ಕಡೆ ಸೇರ್ಬೇಕಾದ್ರೆ ಆತ ಒಬ್ಬ ಮಿಸ್ಸಿಂಗ್ ಇದ್ದಾನೆ, ಸಂಪರ್ಕಕ್ಕೆ ಸಿಗ್ತಾ ಇಲ್ಲ.
ರವೀಂದ್ರ.
ಯಾಕಂದ್ರೆ ಅವ್ರ ಹತ್ರ ಯಾವ ಫೋನು ಅಥವಾ ಬೇರೆ ಇನ್ನೇನು ಸಂಪರ್ಕ ಸಾಧನಗಳಿಲ್ಲ, ಭೇಟಿ ಆದರೆ ಮಾತ್ರ ಸಿಗಬೇಕು. ಆತ ಆ ಗಾಬರಿಗೆ ಕಾಡನ್ನೇ ಬಿಟ್ಟು ಯಾವ್ದಾದ್ರು ನಗರ ಸೇರಿದಾನ, ಕಾಡಲ್ಲೇ ಇದ್ದಾರಾ ಇತ್ಯಾದಿಗಳ ಬಗ್ಗೆ ಇನ್ನೂ ಸೂಕ್ತವಾದ ಮಾಹಿತಿಯನ್ನು ಪೊಲೀಸ್ ಇಲಾಖೆ,
ಓಕೆ.
ಗುಪ್ತಚರ ಇಲಾಖೆ ಸಂಗ್ರಹಿಸ್ತಾ ಇದೆ. ಅವರ ಹತ್ರ ಈಗ ಬಂದಿರುವ ಸಂಗಡಿಗರು ಹೇಳೋ ಪ್ರಕಾರ ಆತನ ಹತ್ರ ಯಾವುದೇ ಆಯುಧಗಳಿಲ್ಲ
ಹಾಗಾದರೆ ಇರುವ ಆಯುಧಗಳೆಲ್ಲ ಪೊಲೀಸರಿಗೆ ಸರೆಂಡರ್ ಆಗಿರಬೇಕು.
ಮತ್ತು ಆತ ಮತ್ತೊಂದು ಸಲ ಅಲ್ಲಿ ಸಶಸ್ತ್ರ ಹೋರಾಟವನ್ನ ಆರಂಭಿಸ್ತೀನಿ ಅಂತ ಹೇಳುವ ಧೋರಣೆಯವನು ಆಗಿರಲಿಲ್ಲ.
Okay okay, well and good, well and good. So ಅಂದರೆ ಕಾನ್ಫಿಡೆಂಟಾಗಿ ಹೇಳ್ಬಹುದು end of Naxal movement as of now ಅಂತ.
ಆದ್ದರಿಂದ ಆತ ಸಂಪರ್ಕಕ್ಕೆ ಸಿಕ್ಕ ತಕ್ಷಣ ಆತ ಶರಣಾಗತಿಯ ಪ್ರಕ್ರಿಯೆಗೆ ಒಳಪಡ್ತಾನೆ. ಹೌದು, ಸಶಸ್ತ್ರ ಹೋರಾಟದ ಆ ಭಾಗ ಕರ್ನಾಟಕದಲ್ಲಿ ಏನು ಶುರುವಾಗಿತ್ತು 2005ರಿಂದನೋ ಅಥವಾ 2000ದಿಂದನೋ ಇತ್ಯಾದಿಗಳಿಂದ, ಅದು ಈಗ ಶಸ್ತ್ರಾಸ್ತ್ರ ತರಬೇತಿ ಪಡೆದ, ಶಸ್ತ್ರಾಸ್ತ್ರ ಹೊಂದಿದ ನಕ್ಸಲೈಟ್ ದಳಂನ ಸದಸ್ಯರು ಈಗ ಇನ್ನೂ ಮಿಕ್ಕಿಲ್ಲ.
ಓಕೆ, ಎಸ್ ಪ್ರಶಾಂತ್, ಆಯಿತು, ಹೆಂಗೋ ಒಂದು ಮುಗೀತು ಬಿಡಿ ಇದೊಂದು ಅಧ್ಯಾಯ ಅನ್ನೋ ಥರ ನೋಡ್ಬೋದಾಯ್ತು.
ಆಯ್ತು ನೋಡಿ, ನಕ್ಸಲಿಸಮ್ನ ಅಧ್ಯಾಯ ಅಂತ್ಯ ಆಯಿತು ಅಥವಾ ಸಶಸ್ತ್ರ ಕ್ರಾಂತಿ ಅಂತ್ಯ ಆಯಿತು ಅನ್ನೋದು ಒಂದು ಭಾಗ. ಆದರೆ ನೀವು ಇಡೀ ದೇಶದ ನಕ್ಸಲಿಸಮನ್ನು ಬಿಟ್ಟು ಬರೀ ಕರ್ನಾಟಕದ ಒಂದು ಸ್ವಲ್ಪ ನೋಡಿ. ಶುರುವಾಗಿದ್ದಲ್ಲಿ ಬೀದರ್ ಮತ್ತು ರಾಯಚೂರಿನಲ್ಲಿ ಕರ್ನಾಟಕ ವಿಮೋಚನಾ ರಂಗ ಅನ್ನೋ ಆನ್ ಗ್ರೌಂಡ್ ಆರ್ಗನೈಸೇಷನ್ನು. ಆದರೆ ಅಲ್ಲಿ ಹೈಡೌಟ್ ಇರಲಿಲ್ಲ. ಬೀದರ್ ಮತ್ತು ರಾಯಚೂರಿನಲ್ಲಿ ಹೈಡೌಟ್ ಇರಲಿಲ್ಲ. ಪರಿಸ್ಥಿತಿ ಸ್ವಲ್ಪ ಶೋಷಣೆ ಶೋಷಿತ ಅನ್ನೋ ಕಾರಣಕ್ಕೋಸ್ಕರ ಅಲ್ಲಿ ಶುರು ಮಾಡುವ ಪ್ರಯತ್ನ ನಡೀತು. ಮಾಡಿದ್ಯಾರು? ಚಿಲ್ಕುಲಿ ರಾಜ್ಕುಮಾರ್ ಅಂತಕ್ಕಂಥ ಒಬ್ಬ IIMC, JNUನಲ್ಲಿ ಏನು Indian Institute of Mass Communication ಇದೆ, ಅಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ಸಾಕೇತ್ ರಾಜನ್ ಸಿಗ್ತಾನೆ. ಸಾಕೇತ್ ರಾಜನ್ ಕರ್ನಾಟಕದ ಮೈಸೂರಿನವನು.
ಎಸ್.
ಅಲ್ಲಿ ಓದ್ಲಿಕ್ಕೆ ಹೋದಾಗ ಅವನಿಂದ ಪ್ರಭಾವಿತನಾಗಿ ಕರ್ನಾಟಕದ ಡಿವಿಷನಲ್ ಹೆಡ್ ಆಗಿ ಮಾಡಲಾಗತ್ತೆ ಕರ್ನಾಟಕದಲ್ಲಿ. ಅವ್ರಿಗನ್ಸುತ್ತೆ ಟ್ಯಾಕ್ಟಿಕಲಿ ಬೀದರ್ ರಾಯಚೂರಿನಲ್ಲಿ ನಮ್ಗೆ ಹೈಡೌಟ್ ಸಿಗ್ತಾ ಇಲ್ಲ, ಪರಿಸ್ಥಿತಿ ಇದಿರ್ಬೋದು, ಆದರೆ ಮಲೆನಾಡಿನಲ್ಲಿ ಸೂಕ್ತ ಅಲ್ಲ.
ಸಶಸ್ತ್ರ ಹೋರಾಟಕ್ಕೆ ಸೂಕ್ತ ಅಲ್ಲ ಆ ಪ್ರದೇಶ ಅಂತ.
ಅದಕ್ಕೆ ಮಲೆನಾಡನ್ನು ಆಯ್ಕೆ ಮಾಡ್ಕೊಳ್ಳುತ್ತೆ. ತುಂಗಭದ್ರಾ ನದಿ ಉಳಿಸಿ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಮಾಡಲಿಕ್ಕೆ ಹೊರಟಾಗ ಅರಣ್ಯ ಇಲಾಖೆ ಏನು ಒಕ್ಕಲೆಬ್ಬಿಸುವ ಪ್ರಕ್ರಿಯೆ ಶುರು ಮಾಡುತ್ತೆ. ಆಗ ಇಡೀ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನದ ಅಕ್ಕಪಕ್ಕ, ಅದೇ ನಿಮಗೆ ಮೆಣಸಿನ ಹಡ್ಯ, ಶೃಂಗೇರಿಯಿಂದ ನೀವು ಕುದುರೆಮುಖಕ್ಕೆ ಹೋಗುವಾಗ ಕೆರೆಕಟ್ಟೆ, ಇವೆಲ್ಲ ಭಾಗದಲ್ಲಿ ನಕ್ಸಲ್ ಆಂದೋಲನವನ್ನು ಶುರು ಮಾಡ್ತಕ್ಕಂಥ ಪ್ರಯತ್ನ. ನನಗೆ ನೋಡಿ, ನಕ್ಸಲ್ ಆಂದೋಲನ ಅದು ಅಂತ್ಯ ಆಯಿತು, ಅದು ಒಂದು ಭಾಗ. ಆದರೆ ಅದನ್ನು ಕರ್ನಾಟಕದಲ್ಲಿ ಜೀವಂತವಾಗಿಟ್ಟವ್ರು ಯಾರು? ನಕ್ಸಲ್ ಆಂದೋಲನ ಸಾಕೇತ್ ರಾಜನ್ ನೋಡಿ, ನನಗೆ ಸಾಕೇತ್ ರಾಜನ್, ಪ್ರೇಮ್, ಬೇರೆ ಬೇರೆ ಪಾಂಡು, ಬೇರೆ ಬೇರೆ ಹೆಸರಿನಲ್ಲಿ ಸಾಕೇತ್ ರಾಜನ್ ಅವರು ಅನೇಕ ಪೇಪರ್ಸ್ಗಳು ಕೂಡ ಬರೆದಿದ್ದರು. ಪಶ್ಚಿಮ ಘಟ್ಟದಲ್ಲಿ ಯಾವ ರೀತಿಯ ಪುಸ್ತಕಗಳನ್ನು, ಮೇಕಿಂಗ್ ಹಿಸ್ಟ್ರಿ ಅವ್ರ ಪುಸ್ತಕ ಫೇಮಸ್ ಇತ್ತು.
ಪುಸ್ತಕಗಳಿದ್ವು, ಮೇಕಿಂಗ್ ಹಿಸ್ಟ್ರಿ,
ಗೌರಿ ಲಂಕೇಶ್ ಮತ್ತು ಸಾಕೇತ್ ರಾಜನ್ ಮತ್ತು ಅಮೆರಿಕಾದಲ್ಲಿ ಏನು ಟೈಮ್ಸ್ ಆಫ್ ಇಂಡಿಯಾದ ಪತ್ರಕರ್ತರು ಚಿದಾನಂದ ರಾಜಘಟ್ಟ, ಇವರು ಮೂರು ಮಂದಿ ಕ್ಲಾಸ್ಮೇಟ್ಸ್ ಆಗಿದ್ದರು.
ರಾಜ್ಘಟ್ಟ
ಗೌರಿ ಲಂಕೇಶ್ ಹೇಳ್ಕೊಂಡಿದ್ರು, ಇಲ್ಲ ನಾನು ಟ್ರೆಕ್ ಮಾಡಿಕೊಂಡು ನಕ್ಸಲರನ್ನು ಭೇಟಿಯಾಗಲಿಕ್ಕೆ ಒಂದು ಪತ್ರಕರ್ತರ ತಂಡ ಹೋದಾಗ ಗೊತ್ತಾಯಿತು ಸಾಕೇತ್ ರಾಜನ್ ನನ್ನ ಕ್ಲಾಸ್ಮೇಟ್ ಅಂತಕ್ಕಂಥದ್ದು. ನಾನು ಬೆಂಗಳೂರಿನಲ್ಲೂ ಇದ್ದೆ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮಾಸ್ ಕಮ್ಯುನಿಕೇಷನಲ್ಲಿ. ನನಗಿರ್ತಕ್ಕಂಥದ್ದು ನೋಡಿ, ಸಾಕೇತ್ ರಾಜನ್ ಎನ್ಕೌಂಟರ್ ಆಯಿತು ಧರಮ್ ಸಿಂಗ್ ಸರ್ಕಾರದ ಸಂದರ್ಭದಲ್ಲಿ. ದೇವನ್ನ ತಾಯಿ ಕೊಡಬೇಕು ಅಂತ ಹ್ಯೂ ಆ್ಯಂಡ್ ಕ್ರೈ ಮಾಡಿ ಪೊಲೀಸರ ವಿರುದ್ಧ ಒಂದು ರೀತಿಯಾಗಿರ್ತಕ್ಕಂಥ ಸಂಚಲನ ಸೃಷ್ಟಿಸಿದ್ದು ಯಾರಾಗ?
ನಗರದಲ್ಲಿದ್ದವರು.
ಅದೇ ಗೌರಿ ಲಂಕೇಶು, ನಗರಿ ಬಾಬಯ್ಯ ಥರದ ಕೆಲವರು.
You have killed Bhagat Singh again ಅಂತ ಹೇಳಿದರು.
You have killed Bhagat Singh again ಅಂತಕ್ಕಂಥದ್ದನ್ನು ಹೇಳಿದರು. ಅದಾದ ನಂತರವೂ ಕೂಡ ಆ ಹೋರಾಟದ ಜೊತೆ ಗೌರಿ ಲಂಕೇಶ್ ತೀರ್ಕೊಂಡಿದ್ದಾರೆ. ಇವತ್ತು ನಾನು ಮಾತನಾಡಬಾರ್ದು, ಯಾಕೆ ಈ ವಿಷಯ ಅಂತಂದರೆ ನಾನು ಇದ್ರ ಬಗ್ಗೆ ಡಾಕ್ಯುಮೆಂಟ್ರಿ ಮಾಡಿದ್ದೀನಿ ಹಿಂದೆ. ಇದನ್ನು ಜೀವಂತವಾಗಿಟ್ಟದ್ದು ಯಾರು? ಇವತ್ತು ಹೇಳ್ತಾರಲ್ಲ ನಕ್ಸಲ್ ಅಂತ್ಯ ಆಗಿದೆ ಅಂತ, ಇದು ಕಳೆದ 20 ವರ್ಷದಲ್ಲಿ ಎಲ್ಲಿತ್ತು? 2005ರ ನಂತರ ನಕ್ಸಲ್ ಹೋರಾಟ ನಿಮ್ಗೆ ಇದು ಎನ್ಕೌಂಟರ್ ನಂತರ ಬರ್ಕಣದ ಬಗ್ಗೆ ಏನು ವಿನಯ್ ಹೇಳ್ತಾ ಇದ್ರು, ಅದಾದ ನಂತರ ಸಾಕೇತ್ ರಾಜನ್ ಹತ್ಯೆಯ ನಂತರ ಇದನ್ನು ಜೀವಂತವಾಗಿಟ್ಟವ್ರು ಕೆಲವೇ ಕೆಲವು ಬುದ್ಧಿಜೀವಿಗಳು ನಗರದಲ್ಲಿದ್ದವರು. ನಾನು ಅರ್ಬನ್ ನಕ್ಸಲ್ ಅನ್ನೋ ಪದ ಉಪಯೋಗಿಸಲ್ಲ, ಅದು RSS BJP ಉಪಯೋಗಿಸ್ಬೋದು
ಅವ್ರು ಕಾಯಿನ್ ಮಾಡಿದರು.
ಇಲ್ಲ ಇಲ್ಲ ಇಲ್ಲ, ಇಡೀ ದೇಶದಲ್ಲಿ ಎಲ್ಲರೂ ಉಪಯೋಗಿಸ್ತಾರೆ
ಅಲ್ಲ, ಉಪಯೋಗಿಸ್ಲಿ,
ಅಲ್ಲ, ಒಂದು ನಿಮಿಷ,
ಅರ್ಬನ್ ನಕ್ಸಲ್ ಅನ್ನೋದನ್ನ.
ನಾನು ಉಪಯೋಗಿಸಲ್ಲ.
ಬಿಜೆಪಿ
ಅರ್ಬನ್ ನಕ್ಸಲ್
ನೀವು ಯೂಸ್ ಮಾಡಿರೋ ಪದ.
ಮಾತಾಡೋ ಮಾತು,
Okay okay,
ಅಲ್ಲ, ಕರ್ನಾಟಕ ನಗರ
ಬಿಜೆಪಿ ಮಾತಾಡೋ ಮಾತು.
yes,
ನನಗೆ
ನಕ್ಸಲೀಯರು ನಾನು ಪದ ಆಗಿಲ್ಲ,
done, okay.
ಆ ಪದದ ಬಗ್ಗೆ ಇಲ್ಲ.
ನಗರ ನಕ್ಸಲೀಯರು.
ಅದನ್ನು ಬೇರೆ ಕಡೆ ಬಿಟ್ಬಿಡಿ. ಕರ್ನಾಟಕದಲ್ಲಿ ಅದನ್ನು ಜೀವಂತವಾಗಿಟ್ಟವರು ಯಾರು? ಯಾಕೆ ಜೀವಂತವಾಗಿಟ್ಟರು? ಇಡೀ ಬಂದೂಕು ಹಾಗಿದ್ರೆ ನನ್ನ ಪ್ರಶ್ನೆ ಈಗ ಬಂಜಗೆರೆ ಜಯಪ್ರಕಾಶ್ ಅವರು ಆ ಪ್ರಶ್ನೆಗೆ ಉತ್ತರವನ್ನು ಕೊಡಬೇಕಾಗತ್ತೆ. 20 ವರ್ಷದ ಹಿಂದೆ ಅನೇಕರು ಅದನ್ನು ಸಪೋರ್ಟ್ ಮಾಡ್ತಿದ್ರಲ್ಲ, ಈ ಮಲೆಕುಡಿಯ ಸಮುದಾಯದ ಹೆಣ್ಣುಮಕ್ಕಳ ಕೈಯಲ್ಲಿ 20-20 ವರ್ಷ ಅವರ ಜೀವನ ಹಾಳು ಮಾಡಿದ್ರಲ್ಲ, ಅದಕ್ಕೆ ಯಾರು ಜವಾಬ್ದಾರ? ಹಾಗಾದರೆ ಅದಕ್ಕೆ ಉತ್ತರ ಕೊಡೋದು ಬೇಕಾಗಿಲ್ವಾ ಯಾರು?
ಅವರೇ ಬುದ್ಧಿಜೀವಿಗಳು ಸಿದ್ದರಾಮಯ್ಯನವ್ರಿಗೆ ಆಪ್ತರಾಗಿರ್ತಾರೆ.
ಈಗ
ಅಲ್ಲಿ ಅವ್ರ ಮನೆಯಲ್ಲಿ ಹೋಗಿ ಶರಣಾಗತಿ ಪ್ರಕ್ರಿಯೆ ನಡೆಯುತ್ತೆ. ಪ್ರಶ್ನೆ ಕೇಳಿದ ತಕ್ಷಣ ಅಸಹನೆ ಅಂತಾಗತ್ತೆ. That process ನೋಡಿ, ಸಿದ್ದರಾಮಯ್ಯನವರ ಬಗ್ಗೆ ಅಸಹನೆ ಇರ್ತಕ್ಕಂಥ ಪ್ರಶ್ನೆ ಇಲ್ಲ, ಅಥವಾ ಪ್ರಕ್ರಿಯೆ ಬಗ್ಗೆ ಪ್ರಶ್ನೆಗಳನ್ನು ಕೇಳುವ ಹಕ್ಕು ಪತ್ರಕರ್ತರಿಗೆ ಇದ್ದೇ ಇದೆ.
ಅಲ್ಲ, ಇದ್ದೇ ಇರುತ್ತೆ ಅದು, ಇದ್ದೇ ಇರುತ್ತೆ.
ಅಲ್ಲ, ಅಸಹನೆ ಇದ್ರೆ DK ಶಿವಕುಮಾರ್ಗೆ ಅಷ್ಟೇ, ಬೇರೆಯವ್ರಿಗೆ ಯಾಕೆ ಅಸಹನೆ ಇರಬೇಕು?
ಆದ್ರೆ ಇವತ್ತು ಬಂದಿರ್ತಕ್ಕಂಥದ್ದು ಇವತ್ತು ಬಂದಿರತಕ್ಕಂಥದ್ದು ಶುಭ ವಿಷಯ ಇವತ್ತು.
ಅಲ್ಲ, ಒಂದೇ ನಿಮಿಷ ಬಂಜಗೆರೆ ಅವರು ಒಂದು ಕ್ವಿಕ್ ರಿಯಾಕ್ಷನ್, ಒಂದು 60 ಸೆಕೆಂಡಲ್ಲಿ, ಒಂದು ನಿಮಿಷದಲ್ಲಿ ಒಂದು ಕ್ವಿಕ್ ರಿಯಾಕ್ಷನ್.
ಇಲ್ಲ, ಈಗ ನಾನು ಹೇಳಬೇಕು ಅಂತ ಬಯಸ್ತಾ ಇರೋದು ಏನು ಅಂತ ಹೇಳಿದರೆ, ಆಯಿತು, 15ನೇ ಇಸ್ವಿಗೆ ಅವರೆಲ್ಲರೂ ಕೂಡ ಟ್ರೈ ಜಂಕ್ಷನ್ ಕಾಡಿಗೆ ಹೋಗಿದ್ದರು. ಹೋಗಿದ್ದವರೆಲ್ಲರೂ ಕೂಡ ಈ ಕಾಡಿನ ಮೂಲದವರೇ ಆಗಿದ್ದರು. ಈಗ ವಾಪಸ್ ಬಂದಿದ್ದಾರೆ ಅಂತ ಸುದ್ದಿ ಬಂದಿದೆ. ಅವ್ರ ಜೊತೆಗೆ ಅವರು ಹೋರಾಟಗಳನ್ನು ಮತ್ತೆ ನಾವು ಮುನ್ನಡೆಸ್ತೀವಿ ಅನ್ನೋ ರೀತಿಯಾಗಿರುವ ಹೇಳಿಕೆಗಳನ್ನು ಅಲ್ಲಲ್ಲೇ ಕೊಟ್ಟು ಕರಪತ್ರಗಳನ್ನು ಹಂಚುತ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನೋಡೋಣ, ಶುರು ಮಾಡಲಿ ಅವರು, ಮತ್ತು ಸ್ವಲ್ಪ ಏನಾದರೂ ಶಸ್ತ್ರಾಸ್ತ್ರಗಳನ್ನು ಬಳಸಿ ದಾಂಧಲೆ ಮಾಡಲಿ ಅಂತ ಬಿಟ್ಟಿರಬೇಕಿತ್ತ. ಅದು ಮತ್ತೊಂದು ಸಲ ಕುಡಿ ಒಡೆದು ಅದು ಚಿಗುರಿ ಹಬ್ಬಿ ಇನ್ನೇನೋ ರಾದ್ಧಾಂತ ಮಾಡೋದಕ್ಕೆ ಮೊದಲೇ ಅವರನ್ನು ಮುಖ್ಯವಾಹಿನಿಗೆ ಕರೆತಂದು ಅದರ ಮುಖಾಂತರವಾಗಿ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಗಟ್ಟಿ ಮಾಡೋದು ಅಗತ್ಯವಾಗಿತ್ತು. ಅದನ್ನು ನಾವು ಆಲೋಚನೆ ಮಾಡಬೇಕು. ಬಂದಿದ್ದರು, ಇರಲಿಲ್ಲ, ಇಲ್ಲಿಯವರಾಗಿದ್ದರು, ಅದೇ ಕಾಡಿನ ಮಕ್ಕಳವರೆಲ್ಲ. ನಾಳೆ ಏನು ಮಾಡ್ತಿದ್ರು ನಮಗೆ ಗೊತ್ತಿಲ್ಲ. ಆ ರೀತಿಯ ಸಂಭಾವ್ಯತೆಯನ್ನೇ ಇಲ್ಲದಂತೆ ಮಾಡಲು ಅವರು ಸಶಸ್ತ್ರ ಹೋರಾಟದ ಮಾರ್ಗವನ್ನೇ ನಂಬಿದ್ದ ಕಾರ್ಯಕರ್ತರು ಅದನ್ನೇನು ಅವರು ಬಚ್ಚಿಟ್ಟಿರಲಿಲ್ಲ, ಅವರೇನು ಸುಳ್ಳು
ಬಂಜಗೆರೆಯವರು ಹೀಗೂ ನೋಡ್ಬೋದಲ್ಲ,
ಇನ್ನೊಂದು ಸಂಭಾವ್ಯತೆ ಬಗ್ಗೆ
ಹೇಳಿರಲಿಲ್ಲ, ಬಹಿರಂಗವಾಗಿ ಘೋಷಣೆ ಮಾಡಿದರು ಅವ್ರು ಸಶಸ್ತ್ರ ಹೋರಾಟ ಮಾಡೋರು ಅಂತ.
ಕೆಲವರ ವೈಚಾರಿಕ ದ್ವಂದ್ವದಿಂದಾಗಿ ಯಾರು ಗಿರಿಜನರ ಮಕ್ಕಳನ್ನ ಬಂದೂಕ್ ಕೊಟ್ಟು ಒಳಗ್ ಕಳಿಸಿದ್ರು ಅವರೇ ಈಗ ಹೊರಗೆ ಕರ್ಕೊಂಡು ಬರ್ತಿದ್ದಾರೆ ಅನ್ನೋ ರೀತಿಯಲ್ಲೂ ನೋಡ್ಬೋದು.
ಹಂಗಿದ್ದಾಗ ಅದನ್ನ ಆ ಸಾಧ್ಯತೆಯನ್ನೇ ತಪ್ಪಿಸೋದಕ್ಕೋಸ್ಕರವಾಗಿ ಆ ರೀತಿಯಾಗಿರುವ ರಾದ್ಧಾಂತ ಆಗುವ ಮೊದಲು, ಆ ರೀತಿಯಾದ ರಾದ್ಧಾಂತ ಆಗುವ ಮೊದಲು ಅವರು ಮುಖ್ಯವಾಹಿನಿಗೆ ಬರಲಿ, ಅದರಿಂದ ಸಮಾಜದಲ್ಲಿ ಶಾಂತಿ ನೆಲೆಸಲಿ, ಕಾನೂನು ಸುವ್ಯವಸ್ಥೆಗೆ ಭಂಗ ತಾರದಿರಲಿ ಅನ್ನೋದು ನಮ್ಮ ಉದ್ದೇಶ.
ಎಸ್, ಬಂಜಿಗೆರೆ ಅವರು ಒಂದು ಪಾಸಿಬಿಲಿಟಿಯ ಬಗ್ಗೆ ನೀವು ಮಾತಾಡ್ತಿದ್ದೀರಿ, ಇನ್ನೊಂದು ಪಾಸಿಬಿಲಿಟಿಯ ಬಗ್ಗೆ ಆಂಟಿ ನಕ್ಸಲ್ ಫೋರ್ಸ್ನ ಹಿರಿಯ ಅಧಿಕಾರಿ ಒಬ್ಬರು ನನ್ನ ಹತ್ರ ಮಾತಾಡ್ತಿದ್ರು.
ಅದನ್ನು ನಾವು ನೆರವೇರಿಸಿದ್ವಿ. ಅದಕ್ಕೆ ಸಿದ್ದರಾಮಯ್ಯನವರು ಸಹಕಾರ ಕೊಟ್ಟಿದ್ದಾರೆ, ಅದಕ್ಕೆ ಕರ್ನಾಟಕ ಸರ್ಕಾರ ಪೂರ್ತಿ ಸಹಕರಿಸಿದೆ.
ಅದು ಒಂದು ಪಾಸಿಬಿಲಿಟಿ ಇತ್ತಲ್ಲ, ವಿಕ್ರಮ್ ಗೌಡನ್ನೇ ಹೊಡೆದಿದ್ವಿ, ಇವ್ರದ್ದೇನು ದೊಡ್ಡ ವಿಷಯ ಅನ್ನುವಂಥ ಆಂಟಿ ನಕ್ಸಲ್ ಫೋರ್ಸ್ನ ಅಧಿಕಾರಿಗಳು ಕೂಡ ಇದ್ದಾರೆ. ಎನಿವೇಸ್, ಧನ್ಯವಾದ ಬಂಜಿಗೆರೆ ಅವರೇ, ಧನ್ಯವಾದ ಇಬ್ಬರು ಕೂಡ. Thank you Prashant. ಇದರೊಂದಿಗೆ ಇವತ್ತಿನ ಲೆಫ್ಟ್ ರೈಟ್ ಆ್ಯಂಡ್ ಸೆಂಟರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.